ಪ್ರತಾಪ್, ಸಂತೋಷ ತಾನೆ? ಪ್ರತಾಪ್!
ಗೌಡ್ರೆ, ಅಲ್ಲಿ ನೋಡಿ, ನಿಮ್ಮ ಆಸೆ ಹಕ್ಕಿ ಇತ್ತ ಕಡೆನೇ ಬರ್ತಾ ಇದ್ದಾಳೆ.
ಪ್ರತಾಪ್, ಇದೇನು ಕನಸು ಅಥವಾ ನನಸು?
ಕಾದು ನೋಡಿ ಗೌಡ್ರೆ.
ಮೆಲ್ಲಗಿರ್ಜ.
ಯಾಕೌಡ್ರೆ, ಮಾಡೋದಕ್ಕೆ ಬೇರೆ ಕೆಲಸ ಇಲ್ವೇನು? ಇವನ್ನ ಕರ್ಕೊಂಡು ಆಟ ದಾರಿಗೆ ನಿಂತಿದ್ದೀರಲ್ಲ ಬೆದರ ಗೊಂಬೆಗಳ ಹಾಗೆ.
ಲೇ ಗಿರಿಜಾ, ನಿನ್ನ ಕಣ್ಣಿಗೆ ನಾವು ಬೆದರು ಬೊಂಬೆ ಹಾಗೆ ಕಾಣ್ತಾ ಇದ್ದೀವ?
ಪ್ರತಾಪ್, ಅವಳಿಗೇನು ಗೊತ್ತೋ ನಾವು ಬೆದರುವ ಗೊಂಬೆಗಳೆಲ್ಲ ಬೆದರಿಸಿ ಬಲೆಗೆ ಹಾಕಿಕೊಳ್ಳುವ ಭಯಂಕರ ಹುಲಿಗಳು ಅಂತ.
ಬಲೆ ಹಾಕೊಳ್ಳಕ ನಾನು ಹೆದರೋ ಕುಲದ ಹೆಣ್ಣಲ್ಲ. ಮೀಸಿ ಮೇಲೆ ಕೈ ಹಾಕಿ ಮೆರೆಯುವಂತ ಮೂರ್ಖರಿಗ ಮಣ್ಣು ಮುಕ್ಕಿಸೋ ಮಾನವಂತರ ಮಂತದ ಹೆಣ್ಣಂತ ಸ್ವಲ್ಪ ಎಚ್ಚರ ಇಟ್ಕೊಂಡು ಮಾತಾಡ್ರಿ.
ಬಲೆ ಹೆಣ್ಣಿಗಿರಬೇಕಾದ ಬಿಗುಮಾನ ಅಂದ್ರೆ ಇದು ಹೆಂಗೆ? ಬಿಂಕದ ಬಿಗುಮಾನ ತುಂಬಿಕೊಂಡು ವಯ್ಯಾರದಿಂದ ಮೆರೆಯುವ ನಾರಿಯನ್ನು ನಾಲಿಗೆಯಿಂದ ನೆಕ್ಕಿ ದಕ್ಕಿಸಿಕೊಳ್ಳುವ ಧೈರ್ಯ ನಮ್ಮಂತ ಧೀರರಿಗೆ ಮಾತ್ರ ಸಾಧ್ಯ ಐತೆ.
ಯಾರು ಧೀರರು ಅಂತ ಅಂತಾರ? ಒಂಟಿಯಾಗ ಹೋಗೋ ಹೆಣ್ಣಿಗ ಅಡ್ಡ ಹಾಕಿ ಜೋಲು ಸುರಿಸಿ ದಿಮಾಕಿಲ್ಲ ಮಾತ ನಿಮ್ಮಂತರ ಜೊತೆ ನಂದೇನ ಮಾತ?
ಹಾ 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 ಹಾ. ಪೊಗರಿನ ಮಾತನಾಡಿ ಪಕ್ಕಕ್ಕೆ ಹಾದು ಹೋಗಬೇಡ ಚಲುವೆ. ನಿನ್ನ ಪೊಗರು ಹೇಗೆ ಇಳಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು.
ನನ್ನ ಪೊಗರು ನೀ ಬಿಳಿಸ್ತೀರಾ?
ನೋಡ್ತೀರಾ?
ಬಾರ್ಲಾ ಗೌಡ, ನಿನ್ನ ತಿಂಡಿನ ಬಹಳ ಆಗತ್ತ.
ಹಾ.
ಏನೋ ಪ್ರತಾಪ್, ಧೈರ್ಯ ಇದ್ರೆ ಬಾ ಅಂತಾಳಲ್ಲ, ಅಂದ್ರ ನಮ್ಮ ಕಡೆ ಏನ್ ಧೈರ್ಯನೇ ಇಲ್ಲ ಅಂತ ಏನಕ್ಕೆ? ನೋಡ ಬಿಡ ಸರಿ.
ಜಗದೀಶ, ಗೌಡ್ರಿಗೆ ತೋಳಿಗೆ ಮುಟ್ಟು ಎಷ್ಟು ಧೈರ್ಯ ನಿನಗೆ?
ಓ ವಾ ವಾ, ಹತ್ತೂರ ಮಹಾಗಣದಾರಿ ಕೆಲಸ ಮಾಡಲು ಹೊರಟಿತೀರಿ. ಹತ್ತೂರ ಜನರ ಬಾಯಲ್ಲಿ ಮಹಾ ದೊಡ್ಡ ಗೌಡ, ಹತ್ತೂರ ಜನರ ಬಾಯಲ್ಲಿ ದೇವರು ಎನಿಸಿಕೊಳ್ಳೋ ಪಟ್ಟ ತಲೆ ಮೇಲೆ ತೂಗ್ತಾ ಇದ್ರು. ಅವರ ಹೆಣ್ಣನ್ನು ಒಂಟಿಯಾಗಿ ನಿಲ್ಲಿಸಿ ದೆವ್ವವಾಗಿ ಕಾಡಲು ಹೊರಟಿರುವೆಯಲ್ಲ, ನಿನಗೆ ಈ ಮುಟ್ಟಾಳನ ಸಪೋರ್ಟು ಬೇರೆ. ನಾಚಿಕೆಯಾಗಬೇಕು ಈ ನಿನ್ನ ಗಂಡು ಜನ್ಮಕ್ಕೆ.
ಮುಚ್ಚ ಬಾಯಿನ ಕತ್ತೆ ಮಗನೇ, ನನಗೆ ಹುಷಾರಾಗಿರೋಂತ ಚಾಲೆಂಜ್ ಮಾಡ್ತೀಯಲ್ಲ ನೀನು. ಏ ಮಗನ, ಇನ್ನು ಮ್ಯಾಲೆ ಸದಾ ಕಾಲ ನೀ ಹುಷಾರಾಗಿರು. ಪದೇ ಪದೇ ಹಿಂಗೆ ನನ್ನ ಕೆಲಸಕ್ಕೆ ಅಡ್ಡಿ ಬರುವ ಈ ನಿನ್ನ ಸಾಹಸ ನನಗ ರೊಚ್ಚಿಗೆ ಎಬ್ಸಾಕತ್ತೈತೆ. ರೊಚ್ಚಿಗದ್ದ ಈ ಸಾಹಸ ಯಾವ ಮಟ್ಟಕ್ಕೆ ಹೋಗಿ ಮುಟ್ತೈತೆ ಅಂದ ಮ್ಯಾಲ.
ಲೇ ಜಗದೀಶ,
ನೀ ಅಲ್ಲಲೇ ನೀನು
ಲೇ ಜಗದೀಶ, ತುಂಬಿಕೊಂಡು ಉಚ್ಚರಿಸುವ ಶಬ್ದಗಳನ್ನು ನಿನಗಿದೆ ಎಂದು ಬಾಯಿಗೆ ಬಂದಂತೆ ಮಾತನಾಡಿದರೆ, ಇನ್ನೊಂದು 5 ನಿಮಿಷ ನೀ ಬರದೆ ಹೋದರೆ ನಾವು ಎಂಥ ಗಂಡಸರು ಅನ್ನೋದು ನಿನಗೆ ಚೆನ್ನಾಗಿ ಗೊತ್ತಾಗ್ತಿತ್ತು.
ಭಾರೀ ಗಂಡಸರು, ಮಹಾಗನಂದಾರಿ ಕೆಲಸ ಮಾಡಲು ಹೊರಟಿದ್ದೀರಿ. ಏ, ಗಂಡಸರಲ್ಲಿ ಶೂರತನ ತುಂಬಿರುವುದು ಕಂಡ ಕಂಡ ಹೆಣ್ಣುಗಳ ಶೀಲ ಹಾಳ ಮಾಡಲಲ್ಲ. ಆ ದೇವರು ನಮ್ಮಲ್ಲಿ ಗಂಡಸ್ತನ ತುಂಬಿರುವುದು ಆಪತ್ಕಾಲದಲ್ಲಿ ಇರುವ ಹೆಣ್ಣುಗಳನ್ನ ರಕ್ಷಣೆ ಮಾಡಲಿಕ್ಕೆ ಹೊರತು ಅವರ ಶೀಲ ಹಾಳು ಮಾಡಲು ಅಲ್ಲ. ನೋಡಿ, ಇದೇ ರೀತಿ ಇನ್ನೊಮ್ಮೆ ಸಾರಿ ನೀವಿಬ್ಬರು ಎಲ್ಲಾದರೂ ಗಂಟು ಬಿದ್ರೆ ಒದ್ದು ಒದ್ದು ಬುದ್ಧಿ ಕಲಿಸಿ ಗಂಡಸಿನ ಲಕ್ಷಣ ಏನೆಂಬುದು ತೋರಿಸ್ಬೇಕಾಗ್ತೈತಿ.
ಹೋಗಲೇ ಹೋಗ, ಮುಂದೆ ನೋಡ್ಕೋತೀನಿ ನಿನಗ.
ಗೌಡ್ರೆ, ಎಷ್ಟೇ ಆಗ್ಲಿ ನಾನು ನಿಮ್ಮ ಮಗಳ ಕೊರಳಿಗೆ ತಾಳಿ ಕಟ್ಟೀನಿ ಅಂದ ಮ್ಯಾಲ ನೀವು ನನಗೆ ಮಾವ, ಅದಕ್ಕಂತ ನಾ ನಿಮಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಕತ್ತೀನಿ.
ಸುಮ್ಮನೆ ಸರಳ ನಿಮ್ಮ ದಾರಿ ನೀವು ಹಿಡಿದ್ರೆ, ಅದನ್ನ ಬಿಟ್ಟು ದ್ವೇಷ, ಅಸೂಯೆ, ಸೇಡು ಅಂತ ಏನಾದ್ರೂ ಸಂಚು ಮಾಡಿದ್ರೆ ನಾನು ಕೂಡ ಮನುಷ್ಯತ್ವ ಮೀರ್ಬೇಕಾಗ್ತೈತಿ. ಗೌಡ್ರ, ಒಲುಮೆಯಿಂದ ನೀವು ನನ್ನ ಜೊತೆ ಮಾತಾಡಿದ್ರೆ ನಮ್ಮ ಎದೆಯೊಳಗ ಪ್ರೀತಿ ಉಕ್ಕತೈತಿ. ನಿಮ್ಮನ್ನು ನಾವು ಎದೆಯೊಳಗೆ ಇಟ್ಟು ಮಾತಾಡಿಸ್ತೀವಿ. ಅದನ್ನು ಬಿಟ್ಟು ಸೊಕ್ಕಿನಿಂದ ಮಾತನಾಡಿದ್ರೆ ನಮ್ಮ ಎದೆಯೊಳಗ ಬೆಂಕಿ ಉದ್ಭವ ಆಗ್ತೈತಿ. ಆ ಬೆಂಕಿ ಭುಗಿಲೆದ್ದು ಜ್ವಾಲೆಯಾಗಿ ನಿಮ್ಮನ್ನು ಸುಡುವವರೆಗೂ ಬಿಡುವುದಿಲ್ಲ. ಇಂಥ ಮುಟ್ಟಾಳರ ಜೊತೆ ನಮಗೇನು ಮಾತು? ಬಾ ಹೋಗೋಣ.
ಹೋಗಲೇ ಕೊನೆ.
ಗೌಡ್ರೆ, ಹೋಗ್ಲಿ ಹೋಗ್ಲಿ ಹೋಗ್ಲಿ. ನನ್ನ ಕುತಂತ್ರ ನಾಟಕದ ಸೂತ್ರಧಾರದಿಂದ ಗಿರಿಜೆ ಮತ್ತು ಜಗದೀಶನಿಗೆ ಇಲ್ಲ ಸಲ್ಲದ ಸಂಬಂಧ ಕಲ್ಪಿಸಿ ಹತ್ತೂರ ಒಡೆಯರ ಮಗಳು ಅಂದರೆ ನಿಮ್ಮ ಮಗಳು ಗೌರಿಯನ್ನು ಆ ಮನೆ ಬಿಟ್ಟು ಬರೋ ಹಾಗೆ ನಾನು ಮಾಡ್ತೇನೆ ಗೌಡ್ರೆ.
ಪ್ರತಾಪ್, ನಿನ್ನ ಕುತಂತ್ರದ ಜ್ವಾಲ ಯಾವ ರೀತಿ ಸಿಡಿತದೆ ಎಂಬುದು ನನಗೆ ಗೊತ್ತಿಲ್ಲ. ಒಟ್ಟಿನ ಮೇಲೆ ಆ ಜಗದೀಶನ ಮೇಲೆ ನನ್ನ ದ್ವೇಷದ ಹೊಗೆ ಆಡಾಕಬೇಕು. ನನಗೆದುರು ಹಾಕಿಕೊಂಡ ಆ ಕೊನ್ನಿ ಬದುಕಲೇಬಾರದು. ನೋಡಿ ಪ್ರತಾಪ.